ಇ ಡಿ ಅವರು ಸರ್ಚ್ ಮಾಡ್ತಾರೆ ರೈಡ್ ಮಾಡ್ತಾರೆ ಕಾರಣ ಈ ಎಲೆಕ್ಷನ್ ಪಿಟೀಸ್ ಅಲ್ಲಿ ನನ್ನಂತ ನನ್ನಲ್ಲಿ ಸೋತಂಥ ಅಭ್ಯರ್ಥಿ ಸುಬ್ಬಾರೆಡ್ಡಿ ಅವರದು ಫಾರಿನ್ನಲ್ಲೆಲ್ಲ ಪ್ರಾಪರ್ಟೀಸ್ ಇದೆ ಅವರು ಅದಕ್ಕೆ ಅವರ ಅಪ್ಡೇಟ್ ಸರಿ ಇಲ್ಲ ಅಂತ ಹೇಳಿಬಿಟ್ಟು ಒಂದು ಕೇಸ್ ಹಾಕ್ತಾರೆ ಅದ್ರ ಬೇಸ್ನಲ್ಲಿ ಇಡಿ ಅವರು ನಿನ್ನೆ ಬಂದು ನಮ್ಮಲ್ಲೆಲ್ಲ ಶೋಧನೆ ಮಾಡಿ ಏನೆಲ್ಲ ಯಾವುದೆಲ್ಲ ಬಗ್ಗೆ ನನ್ನ ಬಂದು ಚರ್ಚೆ ಮಾಡ್ತಾರೆ ತನಿಖೆ ಮಾಡ್ತಾರೆ ನನ್ನನ್ನು ಕೆಲವು ಪ್ರಶ್ನೆ ಕೇಳಿದ್ರು ಅದರಲ್ಲಿ ವಿಶೇಷವಾಗಿ ಮಲೇಷ್ಯಾದಲ್ಲಿ ನಿಮ್ಮದು ಪ್ರಾಪರ್ಟಿ ಇದೆ ವಂಶದಯ ಆಸ್ಪತ್ರೆಯಲ್ಲಿ ಸುಧಾರಿತ ಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನು ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಅಥವಾ ಡಬಲ್ ಟೂ ಲ್ವೆನ್ ಜೀರೋ ಅಥವಾ ಟ್ರಿಪಲ್ ಸಿಕ್ಸ್ ನಮ್ಮ ಸ್ನೇಹಿತರ ಮುಖಾಂತರ ಒಂದು ಫೇಕ್ ಡಾಕ್ಯುಮೆಂಟು ಕ್ರಿಯೇಟ್ ಮಾಡ್ತಾರೆ ನನ್ನ ಮೇಲೆ ಆಸ್ತಿ ಇದ್ದಂಗೆ ನನ್ನಲ್ಲಿ ಬ್ಯಾಂಕ್ ಅಕೌಂಟ್ ಇದ್ದಂಗೆ ನಾನು ಆವತ್ತೇ ಸೈಬರ್ ಕ್ರೈಮ್ಗೆ ಹೋಗಿ ಬೆಂಗಳೂರು ಉತ್ತರ ಸೈಬರ್ ಕ್ರೈಮ್ಗೆ ಹೋಗಿಬಿಟ್ಟು ನಾವು ಕಂಪ್ಲೇಂಟ್ ಹೋಗ್ತೀವಿ ಈ ಥರ ಫೇಕ್ ಡಾಕ್ಯುಮೆಂಟ್ ಆಗಿದೆ ಅಂದರೆ ಆದರೆ ಅವರು ನಿರ್ದಿಷ್ಟವಾದ ವ್ಯಕ್ತಿ ಇಲ್ಲದ್ರೆ ಎಫ್ ಐ ಆರ್ ಮಾಡೋಕ್ಕಾಗಲ್ಲ ಅಂತ ನಮ್ಮನ್ನು ವಾಪಸ್ ಕಲಸಿರೋಂಥ ಫೋಟೋಸು ನಮ್ಮಲ್ಲಿದೆ ಆದರೆ ವಿನಾಕಾರಣ ಅಂದರೆ ನಂದು ಸರಿಯಾಗಿ ಅವರು ಅದರ ಬಗ್ಗೆ ಸತ್ಯ ಸತ್ಯತೆ ತಿಳ್ಕೊಳ್ತೀರ ಬಂದು ನಿನ್ನೆಲ್ಲ ರೈಡ್ ಮಾಡಿ ಹಲವಾರು ಪ್ರಶ್ನೆಗಳು ನಮ್ಮನ್ನು ಕೇಳಿ ಅದು ನಾನಂತೂ ಒಂದು ಕ್ಲಿಯರ್ ಇದ್ದೀನಿ ಕೆಲವರು ಬೇರೆಯವರು ಏನಾದರೂ ಮಾತಾಡ್ಬೋದು ಕೆಲವರು ಹೇಳ್ತಾರೆ ಇದು ರಾಜಕೀಯ ದುರೀತಿನ ನಾನು ರಾಜಕೀಯ ದುರೀಷ್ ಅಂತ ಮಾತು ಮಾತಾಡೋಕ್ಕಾಗಲ್ಲ ನನಗೊಂದು ನಂಬಿಕೆ ಇದೆ ನಾನಂತೂ ರಾಜಕೀಯದಲ್ಲಿರಲಿ ನನ್ನ ಜೀವನದಲ್ಲಿರಲಿ ಆಲ್ಮೋಸ್ಟ್ ನಾನು ಮ್ಯಾಕ್ಸಿಮಮ್ ಯಾವುದೇ ಒಂದು ಆಸೆ ಆಕಾಂಕ್ಷ ಆಸೆ ಪಡೆದಿರ ನನ್ನ ಜೀವನ ನಾನು ನಡೆಸ್ತಾ ಇದ್ದೀನಿ ಯಾವತ್ತೂ ಸರ್ಕಾರಕ್ಕೆ ಮೋಸ ಮಾಡುವಂಥ ಕೆಲಸ ಆಗಲಿ ಬೇರೆ ಯಾವುದೇ ಅಂತಾದರೂ ನಮ್ಮ ಸರ್ಕಾರಕ್ಕೆ ಸುಳ್ಳು ಆಸ ಒಂದು ಪ್ರಮಾಣ ಪತ್ರ ಕೊಡೋದಾಗ ನಾನು ಮಾಡಿಲ್ಲ ಇವತ್ತು ತಮ್ಮ ಮಾಧ್ಯಮದ ಹೇಳ್ತಾ ಇದ್ದೀನಿ ಇದೆಲ್ಲ ಕೆಲವು ನಮ್ಮ ರಾಜಕೀಯ ವಿರೋಧಿಗಳ ಕುತಂತ್ರ ಬಿಟ್ಟರೆ ಇದರಲ್ಲಿ ಯಾವುದೇ ಸತ್ಯ ಇಲ್ಲ ನಾನು ಅಲ್ಲಿಗೂ ನಿನ್ನೆ ನಮ್ಮ ಡಿ ಅಧಿಕಾರಿ ಕೇಳಿದೆ ನೋಡ್ರಪ್ಪ ನಂದೇನಾದರೂ ಫಾರಿನ್ನಲ್ಲಿ ಒಂದು ಪೈಸೆಯಷ್ಟು ಇನ್ವೆಸ್ಟ್ಮೆಂಟ್ ಇದ್ರು ಇಡೀ ನನ್ನ ಆಸ್ತಿ ನಿಮ್ಮ ಸರ್ಕಾರಕ್ಕೆ ನಾನು ಬರ್ಕೊಟ್ಟು ಬಿಡ್ತೀನಿ ಅಪ್ಡೇಟ್ ಈಗಲೇ ಬಂದು ಸೈನ್ ಹಾಕೊಂಡು ತಗೊಂಡೋಗಿ ಅಂತ ಹೇಳಿದ್ದೀನಿ ಅವರು ಅದಕ್ಕೋಸ್ಕರ ಅವರು ಅವರು ಹದಿನಾಲ್ಕನೇ ತಾರೀಕು ಬನ್ನಿ ವಿಚಾರಣೆಗೆ ಕರೆದಿದ್ದಾರೆ ಇಡಿಯವರು ನಾನು ಹದಿನಾಲ್ಕನೇ ತಾರೀಕು ಇಡಿ ವಿಚಾರಣೆಗೆ ಹೋಗ್ತಾ ಇದ್ದೀನಿ ಎಲೆಕ್ಷನ್ ಕೇಸ್ ಹಾಕಿದ್ದಾರೆ ನಿಮ್ಮ ಮೇಲೆ ಅದರಲ್ಲಿ ನಿಮ್ಮ ನಿಮ್ಮ ಸ್ವತಂತ್ರ ಅಭ್ಯರ್ಥಿ ಒಂದು ಫಾರಿನ್ ಅಸೆಟ್ಸ್ ಇದೆ ಅಂತ ಹೇಳಿದ್ದಾರೆ ಅದರ ಬೇಸ್ ಮೇಲೆ ನಾವು ಬಂದಿದ್ದೇನೆ ಮಾತು ನನಗೆಲ್ಲ